ಇಪ್ಪತ್ತು ಮೂವತ್ತು ಎಕರೆ ಹೊಲ ಗಳಿಸಿ ಇದನ್ನೆಲ್ಲ ನಿನ್ನ ಮಗನಿಗೆ ಬಿಟ್ಟು ಹೋಗುತ್ತೀಯಲ್ಲ ಸಾಯುವಾಗ, ನಿನ್ನ ಮಗನಿಗೆ ಬಿಟ್ಟು ಹೋಗುತ್ತೀಯಲ್ಲ, ನಿನ್ನ ಮಗನಿಗೆ ಬಿಟ್ಟು ಹೋದ ನಂತರ, ನೀ ಸತ್ತು ಹೋದ ನಂತರ ಆ ನಿನ್ನ ಮಗ ನೀ ಗಳಿಸಿದ ಹೊಲ, ನೀ ಗಳಿಸಿದ ಮಣಿ, ನೀ ಗಳಿಸಿದ ರೊಕ್ಕ ಬಂಗಾರ ನಿಂದ ತಗೊಂಡು ನಿನ್ನ ಆಸ್ತಿ ಮ್ಯಾಗ ಮಜಾ ಮಾಡ್ಕೊಂತ ಇರ್ತಕ್ಕಂತ ನಿನ್ನ ಮಗ ನೀ ಸತ್ತ ಮೇಲತ್ತ ನಿಂದ ಫೋಟೋ ಇಟ್ಟು ಪುಣ್ಯತಿಥಿ ಮಾಡ್ಬೇಕಾದ್ರ ಅವ ಏನ್ ಮಾಡ್ತಾನಂತಂದ್ರ ಟೈಮ್ ಇಲ್ಲ ನನಗ, ಟೈಮ್ ಇಲ್ಲ ಅಂತಾನ. ನಿಂದ ನೂರ್ ಎಕರೆ ಜಮೀನು ತಿನ್ನಾಗತ್ತಾನ. ನೀ ಕೊಂಡು ಕೊಟ್ಟ ಕಾರ್ ಗಾಡಿ, ನಿನ್ನ ಜಮೀನ, ನಿನ್ನ ಮನೆಗಿದ್ದ ಬರೇ ನಿನ್ನ ಫೋಟೋ ಹಾಕಬೇಕಾದ್ರ ಬಹಳಷ್ಟು ವಿಚಾರ ಮಾಡ್ತಾನ. ಅದ ಈಗಿನ ಕಾಲದಾಗ ಯಾರ ತಕರ ಜ್ಯೋತಿಷ ಕೇಳೋರ ತೆಕ್ ಹೋಗ್ರಿ ಅವ್ವ, ಕೇಳ್ತೀರಿಲ್ಲ? ಭಾಳ ನೀವು ಕೇಳೋದು ನಮ್ಮ ತಾಯಿಂದಿರು. ಯಾರು ಬಂದ್ರಂದ್ರ ನಮ್ದಟ್ ನೋಡಪ್ಪ, ನನ್ನ ಮಗಂದಟ್ ನೋಡಪ್ಪ, ಕುಂಡ್ಲಿ ತೆಗಿ, ನನ್ನ ಮಗಂದ ಹೆಂಗದ, ನನ್ನ ಮಗಳದ್ ಹೆಂಗದ, ನನ್ನ ಗಂಡಂದು ಬಹಳ ಕಾಡಾಕತ್ತದ, ಕೇಳ್ತಿರಿಲ್ಲ. ಯಾರು ಬಂದ್ರು ಕೇಳೋದನ್ನೇ ನಮ್ಮ ತಾಯಿಯಂದ್ರು. ಯಾಕೆ ಕೇಳ್ತೀರಿ ಅಂತಂದ್ರೆ ಯವ್ವ ಟೋಟಲಿ ಯಾಕೆ ಕೇಳ್ತೀರಿ? ಎಲ್ಲರಿಗೂ ಜ್ಯೋತಿಷ್ಗಾರರಾಗಿರ್ಬೋದು, ಬುಡುಬುಡುಕ್ಯಾರಾಗಿರ್ಬೋದು, ಕೊರವಂಜಾರಾಗಿರ್ಬೋದು, ದಾರ ಮಾಡೋರು, ಚೀಟಿ ಮಾಡೋರು, ಎಲ್ಲರನ್ನೂ ಹೋಗಿ ಹೋಗಿ ಕೇಳ್ತೀರಿಯವ್ವ. ಯಾಕಂತಂದ್ರೆ ಹೆಂಗಾರ ಮಾಡಿ ಒಟ್ಟು ನನ್ನ ಮನಿ ಚಲೋ ಆಗಲಿ, ಹೆಂಗಾರ ಮಾಡಿ ನನ್ನ ಗಂಡ ಸುಧಾರಣೆ ಆಗಲಿ, ನನ್ನ ಗಂಡ ಕುಡಿಯೋದು ಬಿಡ್ಲಿ, ನನ್ನ ಗಂಡ ಆಡೋದು ಬಿಡ್ಲಿ, ನನ್ನ ಮಗ ಶಾಣೆ ಆಗಲಿ, ನನ್ನ ಮಗನಿಗೆ ಕನ್ಯಾ ಸಿಗಲಿ, ನನ್ನ ಮಗನಿಗೆ ನೌಕರಿ ಸಿಗಲಿ. ಯವ್ವ ಎಟ್ಟು ಬಡ್ಕೋತೀರಿ ತಾಯಿ ಅಂದಿರ, ನನ್ನ ಮಗನಿಗೆ ನೌಕರಿ ನೌಕರಿ ಶೀರ್ರಿ ಸಿಗಲಿ ಅಂತ ತಿಳ್ಕೊಂಡು ಒಬ್ಬೊಬ್ಬರು ಬಾಳೆಹಣ್ಣು ತಿನ್ನೋದು ಬಿಡ್ತಾರ, ಒಬ್ಬೊಬ್ಬರು ಗೋಧಿ ಕೂಳು ತಿನ್ನೋದು ಬಿಡ್ತಾರ. ಯವ್ವ ಚಪಾತಿ ತಿನ್, ಯವ್ವ ನಾ ಚಪಾತಿ ತಿನ್ನೋದು ಬಿಟ್ಟಿನಿ, ಯಾಕ? ನಂದು ವಾರ್ತಾ ಅದ. ಏನು ವಾರ್ತಾ? ನನ್ನ ಮಗಗೆ ನೌಕರಿ ಸಿಗಬೇಕು, ನಾ ಗೋಧಿ ಊಟ ಮಾಡ್ಬೇಕು. ನೋಡ್ ನನ್ನ ತಾಯಿ ಕರುಣ ಎಂಥದ್ದದ, ಎಂಥದ್ದದ. ಮಗನ ಸಲುವಾಗಿ ಬಾಳೆಹಣ್ಣು ತಿನ್ನೋದು ಬಿಟ್ಟಾಳ, ವ್ರತ ಹಿಡ್ದಾಳ. ಮಗನ ಸಲುವಾಗಿ ಗೋಧಿ ತಿನ್ನೋದು ಬಿಟ್ಟಾಳ, ವ್ರತ ಹಿಡ್ದಾಳ. ಮಗನ ಸಲುವಾಗಿ ಹಾಲು ಕುಡಿಯೋದು ಬಿಟ್ಟಾಳ. ಬಹುತೇಕ ಮೊದಲು ಮಗನ ಸಲುವಾಗಿ ಎಲ್ಲಾನು ತಿನ್ನೋದು ಬಿಟ್ಟು ಉಪವಾಸ ಇರತಕ್ಕಂತ ನಿಜವಾದ ದೇವರು ಯಾರಂತಂದ್ರ ತಾಯಿ. ನಿಜವಾದ ದೇವ್ರು ಯಾರಂತಂದ್ರ ತಾಯಿ. ಕಾರಣ ಏನು ಅಂತ ಅವ್ರು ತಯಾರಾಗ್ಯಾರ. ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಎಪ್ಪತ್ತು ಎಂಬತ್ತು ವರ್ಷ ಆಗ್ಯಾರ, ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಅವರಷ್ಟೇ ಅಲ್ಲ, ನಾವ್ ಇದ್ದವ್ರು ಕೂಡಿ ಕುಟುಂಬದಾಗ ಮನ್ಯಾಗ ಯಾರು ಯಾವಾಗ ನಾವು ಹೊಕ್ಕಿ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಇರುವುದ್ರೊಳಗ ಎಲ್ಲರ ಜೊತೆಗೆ ಪ್ರೀತಿಯಿಂದ ಮಾತಾಡ್ರಿ, ಪ್ರೀತಿಯಿಂದ ನಗರಿ. ಮಾತಾಡ್ಲಿಲ್ಲ ಅಂದ್ರೂ ಮಾತಾಡ್ಸ್ರಿ. ಯಾಕಂದ್ರ ಮುಂದೊಂದು ದಿನ ಮಾತಾಡಕ ನೀ ಯಾರ ಇರಂಗಿಲ್ಲ, ಇಲ್ಲ ಅಂದ್ರ ಅವ್ರ ಇರಂಗಿಲ್ಲ. ಒಂದು ಟೈಮ್ ಹಿಂಗ ಬರ್ತದ, ಮಾತು ಬಿಟ್ಟಿರ್ತಾರ ಕೆಲವೊಬ್ಬರು. ಮಾತು ಬಿಡಬೇಡ್ರಿ, ಯಾಕಂತಂದ್ರ ಮುಂದೊಂದ್ ದಿನ ಮಾತು ಬಿಟ್ಟು ಕಟ್ಕೊಂಡು ಹೋಗುದಾದ. ಮಾತಾಡ್ತಾನಂದ್ರ ಆಕಿ ಎಂದೂ ಸಿಗಂಗಿಲ್ಲ, ಅಥವಾ ನೀ ಆಕಿಗೆ ಸಿಗಂಗಿಲ್ಲ. ಎಷ್ಟು ಟೈಮ್ ಇರ್ತದ, ಇದ್ದ ಟೈಮನ್ನ ಬಹಳಷ್ಟು ಪ್ರೀತಿಯಿಂದ ನಾವು ಕಾಣ್ಬೇಕು. ನಿಮ್ಮಮ್ಮನ ತೆಕ್ ಹೋಗ್ರಿ, ನಿಮ್ಮ ಅವನ ತೆಕ್ಕ ಟೈಮ್ ಪಾಸ್ ಮಾಡ್ರಿ, ಒಂದ್ಸಾರಿ ನಿಮ್ ತಾಯಿ ಅತ್ತೆ ಕೂಡ್ರಿ, ಕುಂತು ಪ್ರೀತಿಯಿಂದ ಕೇಳ್ರಿ, ಅಮ್ಮ ಯವ್ವ ಊಟ ಮಾಡಿ ಏನಮ್ಮ, ಊಟ ಮಾಡಿ ಏನಮ್ಮ, ಚಂದ ಕೇಳ್ರಿ. ಯಾಕಂತಂದ್ರ ಆ ಹಡದ ತಾಯಿ ಹಡದ ತಾಯಿ ಹೊಟ್ಟಿ ತನ್ನಗಿತ್ತು ಅಂತಂದ್ರ ನಿನ್ನ ಮನಸ್ಸು ತನ್ನಗಿರ್ತದ. ಹೋಗಿ ತಾಯಿ ಹತ್ತಿರಕ್ಕೆ ಒಂದು ಕ್ಷಣ ಕುಂತು, ನೀನು ದೊಡ್ಡವಿರ್ಬೋದು, ನೀನ್ ಹೆಂಡತಿಯಾಗಿರ್ಬೋದು, ನೀ ಮಕ್ಕಳ ಹಾಡಿರ್ಬ ಹಡದಿರ್ಬೋದು, ಆದ್ರೂ ನಿನ್ನ ತಾಯಿ ನಿನಗ ದೇವರು. ಆ ತಾಯಿ ಹತ್ತಿರಕ್ಕೆ ಹೋಗಿ ಕುಂಡ್ರು, ನೀನು ಒಂದಿಷ್ಟು ತಾಯಿ ತೊಡಿ ಮ್ಯಾಗ ತಲೆ ಇಟ್ಟು ಮಲ್ಕೋರು, ತಾಯಿ ತೊಡಿ ಮ್ಯಾಗ ತಲೆ ಇಟ್ಟು ಮಲ್ಕೋ. ಯಾಕಂದ್ರ ಆ ತಾಯಿ ಒಂದು ಸಾರಿ ಹೋದ್ಲು ಅಂತಂದ್ರ ನಿನಗ ಎಂದೂ ಭೇಟಿ ಆಗಂಗಿಲ್ಲ. ನೀನ ಕಣ್ಣು ಮುಚ್ಕೊಂಡು ಹೋಗ್ತಿ ಹೊರತಾಗಿ ಆ ತಾಯಿ ನಿನಗೆಂದೂ ಸಿಗಂಗಿಲ್ಲ. ಇದ್ದಾಗನ ತಾಯಿ ಹತ್ತೆ ಕುಂಡ್ರು, ಕುಂತೇನ್ ಮಾಡು, ಒಂದ್ ತಾಡು ತಗೊಂಡು ಅನ್ನ ಸಾರ ಹಾಲು ಹಾಕಿ ಮುಂದೆ ಕುಂತ, ಯವ್ವ ಇವತ್ತು ನಾನು ನಿನಗೆ ಊಟ ಮಾಡಿಸ್ತೇನಮ್ಮ, ಇವತ್ತು ನಾನು ನಿನಗೆ ಊಟ ಮಾಡಿಸ್ತೀನಿ, ಯಾಕಂತಂದ್ರ ನನಗೆ ಯಾಕೋ ಊಟ ಮಾಡಿಸುವಂಗಾಗ್ಯದ ಅಂದಂದ್ರ ಆ ಹಡದ ತಾಯಿ ಅಳ್ಕೋಂತ, ಯಪ್ಪ ನಿನ್ನಂತ ಮಗನ್ನು ಪಡೆದ ನಾನೇ ಧನ್ಯವು, ನಾನೇ ಧನ್ಯವು ಅಂತಾಳ ತಾಯಿ.
ಏನೆಲ್ಲ ಮನೆ.
ಹಡದ ಅವ್ಗ ಕಣ್ಣಾಗ ನೀರು ತರಿಸ್ತಾನ. ಯಾ ಮಗ ಹಡದ ಅಪ್ಪಗ ಕಣ್ಣಾಗ ನೀರು ತರಿಸ್ತಾನ. ಅವ ಕಾಶಿ ಕೇದಾರ ಶ್ರೀಶೈಲ ಮೊದಲಾದ ಕ್ಷೇತ್ರಗಳಿಗೆ ಹೋದರೂ ನಿನಗೆ ಏನೂ ಪುಣ್ಯ ಬರಂಗಿಲ್ಲ. ಯಾಕಂತಂದ್ರೆ ನೀ ಹೋಗಿರ್ತಕ್ಕಂಥ ಕಾಶಿ ನಿನ್ನ ತಾಯಿ ಪಾದದೊಳಗದ, ನೀ ಹೋಗಿರ್ತಕ್ಕಂಥ ಮಲ್ಲಯ್ಯ ಶ್ರೀಶೈಲ ನಿನ್ನ ತಾಯಿ ಪಾದದೊಳಗದ, ನೀನು ಹೋಗತಕ್ಕಂಥ ಮಂತ್ರಾಲಯ ನಿನ್ನ ತಾಯಿ ಪಾದದೊಳಗದ. ತಮ್ಮ, ನಿನ್ನ ತಾಯಿಗೆ ಮುಂಜಾನೆ ಎದ್ದುಕೊಳ್ಳೆ ಒಂದು ಸಾರಿ ನಮಸ್ಕಾರ ಮಾಡಿದ್ರ, ನಿನ್ನ ಹಡದ ಅವ್ಗ ನಿನ್ನ ಹಡದ ಅಪ್ಪಗ ಒಂದು ಸಾರಿ ಮುಂಜಾನೆ ಎದ್ದುಕೊಳ್ಳೆ ನಮಸ್ಕಾರ ಮಾಡಿದೆ ಅಂತಂದ್ರ ವಿಶ್ವದ ಮುಕ್ಕೋಟಿ ದೇವತೆಗಳಿಗೆ ನಮಸ್ಕಾರ ಮಾಡಿದ ಪುಣ್ಯ ಬರ್ತದ ತಮ್ಮ. ವಿಶ್ವದ ಮುಕ್ಕೋಟಿ ದೇವತೆಗಳು ನಿನ್ನ ತಾಯಿ ಪಾದದೊಳಗದಾರ. ಆಕೆಗೆ ಒಂದು ಸಾರಿ ನೀನು ನಮಸ್ಕಾರ ಮಾಡು, ನೀನು ಆಕೆಗೆ ಒಂದು ಸಾರಿ ನಮಸ್ಕಾರ ಮಾಡು. ಅಂತಹ ತಾಯಿಯನ್ನ ನಾವೆಂದೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಪುಣ್ಯಾತ್ಮರೇ, ನಿಮ್ಮ ತಾಯಿ ಬದುಕಿದ್ಲು ಅಂತಂದ್ರ, ನಿಮ್ಮ ತಂದೆ ಬದುಕಿದ್ದ ಅಂತಂದ್ರೆ ಅವ್ರ ಜೊತೆಗೆ ಸಮಯ ಕೊಡ್ರಿ, ಸಮಯ ಕೊಡ್ರಿ. ಯಾಕಂತಂದ್ರೆ ಅವ್ರು ಹೊಂಟಾರ. ಮಕ್ಕಳ ಸಲುವಾಗಿ ಜ್ಯೋತಿಷ್ ಕೇಳ್ತೀರಿ, ಕುಂಡ್ಲಿ ತಗೊಂಡು ಹೋಗ್ತೀರಿ, ನನ್ನ ಮಗಂದ ಹೆಂಗದ ನೋಡ್ರಿ. ಒಂದು ದಿನಾನು ಜೀವನದೊಳಗ ನಾನು ಎಂದೂ ನೋಡಿಲ್ಲ ಒಬ್ಬ ಹೆಣ್ಣು ಮಗಳು ದಾರ ಮಾಡೋರ ತಕ್ಕ, ಚೀಟಿ ಮಾಡೋರ ತಕ್ಕ, ಸ್ವಾಮಿಗಳ ತಕ್ಕ, ಜ್ಯೋತಿಷ್ಗಾರ ತಕ್ಕ ಹೋಗಿ ಯಪ್ಪ ನಂದು ಹೆಂಗದ ನೋಡಂತ ಒಬ್ಬ ತಾಯಿನೂ ಕೇಳಿಲ್ಲ. ನನ್ನ ಮಗಂದು ನೋಡು, ನನ್ನ ಗಂಡಂದು ನೋಡು, ನನ್ನ ಮಗಳದು ನೋಡು ಅಂತೀರಿವ ನೀವೆಲ್ಲ, ಹೌದಿಲ್ಲ? ಕಾರಣ ಏನು ಅಂತಂದ್ರ ಅಷ್ಟು ಮಕ್ಕಳ ಮೇಲೆ ಪ್ರೇಮ ಇರ್ತೀರಿ, ಅಷ್ಟು ಇದ್ರು ಆಸ್ತಿ ಎಲ್ಲ ಕೊಟ್ರು ನಿಮ್ಮ ಮಗ ನೀವು ಸತ್ತ ಮೇಲತ್ತ ನಿಮ್ಮ ಫೋಟೋ ಹಾಕಬೇಕಾದ್ರೆ ವಿಚಾರ ಮಾಡ್ತಾನ. ಅದು ಜ್ಯೋತಿಷ ಹೇಳೋರು ಹೇಳ್ತಾರಂತ, ಏನಂತಂದ್ರ ಸತ್ತವ್ರ ಫೋಟೋ ಇದ್ರಿಗೆ ಹಾಕಬಾರ್ದು ಅವ್ವ ಅಪ್ಪಂದು ಹೇಳ್ತಾರಿಲ್ರಿ. ಸತ್ತವ್ರ ಫೋಟೋ ಅವ್ವ ಅಪ್ಪಂದು ಎದುರಿಗೆ ಹಾಕಬಾರ್ದಂತ. ಅರೆ ಒಂದು ನೂರು ಎಕರೆ ಜಮೀನು ಕೊಟ್ಟಾನ, ದೇವಿನಂತ ನಾಲ್ಕು ಮನಿ ಕಟ್ಟಿ ಕೊಟ್ಟಾನ, ನನಗೆ ಇರಾಕ ಮಣಿ ಕಾರುಗಡೆ ರೊಕ್ಕ ಬಂಗಾರ ಇಟ್ಟೆಲ್ಲ ಕೊಟ್ಟಿರ್ತಕ್ಕಂಥ ಅವ್ವ ಅಪ್ಪನ ಫೋಟೋ ಎದುರುಗಡೆ ಹಾಕಲಾರ್ದ ಇನ್ನೇನು ಗಾಡಿ ಹಿಂದೋಗಿ ಹಾಕಬೇಕೇನದು?
ಹೆತ್ತ ತಂದೆ ತಾಯಿಗಳು ದೇವರಲ್ಲದೆ ಜಗತ್ತಿನಲ್ಲಿ ಇನ್ನಾರು ದೇವರದಾರ್ರಿ? ಅವರ ಮನಸ್ಸು ಯಾವ ನೋಯಿಸ್ತಾನಲ್ಲ ಅವ ಮಗ ಅಲ್ಲ, ಅವನೊಬ್ಬ ನಾಲಾಯಕ ವ್ಯಕ್ತಿ, ಅವನೊಬ್ಬ ನಾಲಾಯಕ ವ್ಯಕ್ತಿ. ಹೆತ್ತ ತಂದೆ ತಾಯಿಗಳ ಚಿತ್ತವ ನೋಯಿಸಿ ನಿತ್ಯ ಯಾತ್ರೆಯ ಮಾಡಿದರೇನು ಫಲ? ಬಹಳಷ್ಟು ಬಡವದಾನ. ಅವರ ತಂದೆ ಇನ್ನೊಬ್ಬರಲ್ಲಿ ಕೂಲಿ ಮಾಡ್ತಾನ, ಬರೇ ಮೂರು ನಾಲ್ಕು ನೂರು ರೂಪಾಯಿ ದಿವ್ಸಕ್ಕೆ ಕೂಲಿ ಹೋಗ್ತಾನ. ಅವರವ್ವ ಇನ್ನೊಬ್ಬರಲ್ಲಿ ಹೊಲದಾಗ ಎರಡು ನೂರು ರೂಪಾಯಿ ಕೂಲಿ ಚಂಚನಕ ಕೆಲಸ ಮಾಡ್ತಾಳ. ಅಂತ ದ ದರಿದ್ರ ಬಡತನ ಅಂತವ್ರ ಮನ್ಯಾಗ ಒಬ್ಬ ಹುಡುಗಿದ್ದ ಅಂತಂದ್ರ ಆ ಬಡತನದಲ್ಲಿರ್ತಕ್ಕಂಥ ಹುಡುಗ ಸಾಲಿ ಕಲ್ತದ, ಟೆಂತ್ ದೊಳಗ ನೈಂಟಿ ನೈನ್ ಪರ್ಸೆಂಟೇಜ್ ಮಾಡ್ಯಾನ, P U C second year ninety nine ಮಾಡ್ಯಾನ, ಇಂಜಿನಿಯರಿಂಗ್ ನೈಂಟಿ ನೈನ್ ಮಾಡ್ಯಾನ, ಅದ್ರೊಳಗ ಎಂ ಬಿ ಬಿ ಎಸ್ ಕಲ್ತಾನ. ಎಂ ಬಿ ಬಿ ಎಸ್ ಕ ಅಡ್ಮಿಷನ್ ಸಿಕ್ಕದ. ಅಡ್ಮಿಷನ್ ಏನಪ್ಪಾ ಅಂತಂದ್ರ ಅದು ಗೌರ್ಮೆಂಟ್ ಸೀಟ್ ಸಿಕ್ಕದ. ಆದ್ರ ಅವನಿಗೆ ಗೌರ್ಮೆಂಟ್ ಸೀಟ್ ಸಿಕ್ಕದಂತಂದ್ರು ಕಲ್ಯಾಕ ರೊಕ್ಕಿಲ್ಲ. ಈಗಿನ ಕಾಲದಾಗ M B B S government seat ತಗೋತಾನಂದ್ರ ಬಹಳಷ್ಟು ಓದಬೇಕು, ನೀಟ್ ಪಾಸ್ ಆಗಬೇಕು, ಅದೆಷ್ಟೋ ರ್ಯಾಂಕ್ ಅದ, ಅಷ್ಟ್ರೊಳಗೆ ಬರ್ಬೇಕು. ಅಷ್ಟ್ರೊಳಗೆ ಬಂದಂದ್ರ ಸಿಗುತ್ತದ. ಅದ M B B S seat payment seat ಮ್ಯಾಗ ಹೊಕ್ಕನಂದ್ರ ಒಂದು ಕೋಟಿ, ಒಂದು ಕೋಟಿ ಇಪ್ಪತ್ತು ಲಕ್ಷ, ಒಂದು ಕೋಟಿ ಐವತ್ತು ಲಕ್ಷ ಮ್ಯಾನೇಜ್ಮೆಂಟ್ ಕೋಟಾದಾಗ ಅಷ್ಟು ಡೊನೇಷನ್ ಕೊಟ್ಟು ಅಡ್ಮಿಷನ್ ಮಾಡಬೇಕು. ಎಂಥವ್ರಿಗೂ ಆಗೋದಿಲ್ಲ. ಆ ಬಡವ್ರ ಹುಡುಗ, ನಿಮ್ಮೂರಾಗ ಒಬ್ಬ ಬಡವ್ರ ಹುಡುಗ ಅಂತ ಸಾಲಿ ಕಲ್ತಾನ, ಗೌರ್ಮೆಂಟ್ದೊಳಗ ಕೆಟಗರಿ ಒಳಗ M B B S seat ಸಿಕ್ಕದ, ಆದ್ರ ಕಲ್ಯಾಕ ರೊಕ್ಕಿಲ್ಲ ಅವನಿಗ. M B B S seat ಸಿಕ್ಕದ ಅಂದ್ರು ಒಂದು ವರ್ಷಕ್ಕೆ ದಾ ಲಾಖ ರೂಪಾಯಿ ಬರ್ತದ, ಹತ್ತು ಲಕ್ಷ ರೂಪಾಯಿ ಖರ್ಚಾಗ್ತದ ಕಲ್ಯಾಕ. ಆದ್ರೆ ಅವ್ರವ್ವ ಅಪ್ಪ ಮನ್ಯಾಗ ಅಳ್ಕೊಂತ ಕುಂತಾರ, ಯಪ್ಪ ಬ್ಯಾಡ್ ಬಿಡು ನನ್ನ ಮಗನೇ, ಬ್ಯಾಡ ಬಿಡು ಯಪ್ಪ ನನ್ನ ಮಗನೇ, ಯಾಕಂದ್ರ ನೀ ಎಲ್ಲ ಬಹಳ ಶಾಣೆ ಅದಿ, ನಿನಗ ಇಂಜಿನಿಯರ್ ಸೀಟ್ ಸಿಕ್ಕದ, ನಿನಗ M B B S seat ಸಿಕ್ಕದ, ಆದ್ರ ಅದನ್ನ ಕಲಿಬೇಕಾದ್ರೂ ನೀನು ಬೆಂಗಳೂರು ಅಂತ ಸಿಟಿಯಾಗಿರ್ಬೇಕು, ಅಲ್ಲಿ ರೂಮ್ ಮಾಡಬೇಕು, ಅಲ್ಲೇನಪ್ಪ ಅಂತಂದ್ರ ಊಟದ ಖರ್ಚ, ನಿನ್ನ ಸಾಲಿ ಖರ್ಚ ಕೊಡುದು ನಮಗ ಆಗುದಿಲ್ಲ ಯಪ್ಪ. ಇನ್ನೊಬ್ಬರು ಹೊಲದಾಗ ನಾವು ದುಡಿಯವರು, ಮನಿ ಮಾರ್ತನಂದ್ರ ಮನಿ ಇಲ್ಲ, ಕೊಳ್ಳಾಗ ಬಂಗಾರ ಮಾರ್ತನಂದ್ರ ಬಂಗಾರ ಇಲ್ಲ, ತಾಳಿ ಬಿಟ್ಟು ನನಗೆ ಮತ್ತೊಂದಿಲ್ಲ ಮಗನೇ, ಸಾಲಿ ಬ್ಯಾಡ ಅಂತ ಗಂಡ ಹೆಂಡತಿ ಕುತ್ಕೊಂಡು ಅಳ್ತಿರ್ತಾವಲ್ಲ, ಆ ಮಗ ಯಪ್ಪ ಇಂಥ ಸೀಟ್ ಸಿಗಬೇಕಾದ್ರೆ ಎರಡು ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕು, ಅಂತ ಸೀಟ್ ಸಿಕ್ಕದ ನನಗೆ ಹೆಂಗಾರ ಕಲ್ಯಾಕ ಸಹಾಯ ಮಾಡಂತ ಕೇಳಿದ್ರ ಆ ಮಗ ತಾಯಿ ತಂದಿ ಮನ್ಯಾಗ ಕುತ್ಕೊಂಡು ಅಳ್ತಿದ್ರು ಅಂತಂದ್ರೆ ಅಂತ ಮಗನಿಗೆ ಹೋಗಿ ಅಂತ ಮಗನಿಗೆ ಹೋಗಿ ಒಂದು ಹತ್ತು ಸಾವಿರ ರೂಪಾಯಿ ಸಹಾಯ ಮಾಡ್ರಿ ಪುಣ್ಯಾತ್ಮರೇ. ಯಾಕಂತಂದ್ರ ನೀವು ಹತ್ತು ಸಾವಿರ ರೂಪಾಯಿ ಸಹಾಯ ಮಾಡಿದ್ರಿ ಅಂದ್ರೆ ಆ ಹುಡುಗ ಒಬ್ಬ ಹತ್ತು ಸಾವಿರ ರೂಪಾಯಿ, ಒಬ್ಬ ಹತ್ತು ಸಾವಿರ ರೂಪಾಯಿ ಇಂಥವ್ರು ನೀನು ಒಂದು ಹತ್ತು ಸಾವಿರ ರೂಪಾಯಿ ಆ ಹುಡುಗ ಕೊಟ್ಟೆ ಅಂತಂದ್ರ ಆ ಹುಡುಗ ಎಂ ಬಿ ಬಿ ಎಸ್ ಕಲಿತಾನೆ, M B B S pass ಆಗುತ್ತಾನೆ, ಐದು ವರ್ಷ ಡಾಕ್ಟರ್ ಕೋರ್ಸ್ ಮುಗಿತಾನೆ, ಮುಗಿಸ್ತಾನ, ಎಂ ಡಿ ಮುಗಿಸ್ತಾನ, ಬಂದ ದೊಡ್ಡ ಡಾಕ್ಟರ್ ಆದ ಅಂತಂದ್ರ ಡಾಕ್ಟರ್ ಆದ ಕೂಡಲೇ ಫಸ್ಟಿಗೆ ಎಲ್ಲಿ ಬರ್ತಾನಂತಂದ್ರ, ನೀ ಏನ್ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಲ್ಲಪ್ಪ, ನೀ ಏನ್ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಲ್ಲ, ಅವ ಫಸ್ಟಿಗೆ ಬೆಂಗಳೂರಿಂದ ಸೀದಾ ನಿನ್ನ ಮನೆಗೆ ಬರ್ತಾನ, ನಿನ್ನ ಎರಡು ಪಾದ ಹಿಡಿದ ನಮಸ್ಕಾರ ಮಾಡ್ತಾನ, ಯಪ್ಪ ತಂದೆ ನನಗ ಹತ್ತು ಸಾವಿರ ರೂಪಾಯಿ ಕೊಟ್ಟಿಯಲ್ಲ, ನಮ್ಮವ್ವ ನಮ್ಮಪ್ಪ ನಾನು ಗುಡಿಸಲದಾಗ ಕುಂತು ಅಳ್ಳುವಾಗ ನೀ ಏನ ಹತ್ತು ಸಾವಿರ ರೂಪಾಯಿ ಕೊಟ್ಟಿಯಲ್ಲ, ನಿನ್ನ ನೋಡಿ ಇನ್ನುಳಿದ ಊರು ಮಂದಿ ನನ್ನ ಐದು ಸಾವಿರ, ನನ್ನ ಎರಡು ಸಾವಿರ, ನನ್ನ ಇಪ್ಪತ್ತು ಸಾವಿರ ಅಂತ ಹಿಂಗೆ ಕೊಟ್ಟರು. ಮೊದಲು ನೀ ಹತ್ತು ಸಾವಿರ ರೂಪಾಯಿ ಕೊಟ್ಟಿಯಲ್ಲ ತಂದೆ, ನಿನ್ನ ನಾನು ಸಾಯುತಕ ಮರ್ಯಕ ಆಗಂಗಿಲ್ಲ ಅಂತ ತಿಳ್ಕೊಂಡು ಫಸ್ಟ್ಗೆ ಬಂದು ನಿನ್ನ ಕಾಲಿಗೆ ಬೀಳ್ತಾನ. ಅವ ಡಾಕ್ಟರ್ ಆದ ಅಂತಂದ್ರ, ದೊಡ್ಡ ದವಾಖಾನಿ ಕಟ್ಟಿದ ಅಂತಂದ್ರ, ಆ ದವಾಖಾನಿಯೊಳಗ ಹಾಸ್ಪಿಟಲ್ದೊಳಗ ಸಾಯುತಕ ನಿನ್ನ ಫೋಟೋ ಹಾಕ್ತಾನವ, ನಿನ್ನ ಫೋಟೋ ಹಾಕ್ತಾನ. ಬರೀ ಹತ್ತು ಸಾವಿರ ಕೊಟ್ಟದ್ದು.